ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು krantiyogi. ಬಂಧುಗಳೇ, indira gandhi ಯಾರಿಗೆ ಗೊತ್ತಿಲ್ಲ ಹೇಳಿ? ಭಾರತದ ಅತ್ಯಂತ ಪ್ರಸಿದ್ಧ ಪ್ರಧಾನಮಂತ್ರಿಗಳಲ್ಲಿ ಒಬ್ಬರು. ಅಂತಹ ಪ್ರಭಾವಿ ಪ್ರಧಾನಮಂತ್ರಿಯನ್ನ 1984ರ ಅಕ್ಟೋಬರ್ 31ರಂದು ಅತಿ ದಾರುಣವಾಗಿ ಕೊಂದು ಹಾಕಿದ್ರು. indira gandhiಗೆ ಇಂತಹ ದಾರುಣ ಅಂತ್ಯವೊಂದು ಒದಗಿ ಬರುತ್ತದೆ ಅಂತ ಯಾರೂ ಊಹೆನೂ ಕೂಡ ಮಾಡಿರಲಿಲ್ಲ. ಆದರೆ ನಾಗಸಾಧುಗಳಿಗೆ ಮೊದಲೇ ಗೋಚರಿಸಿತ್ತು. ಯಾಕಂದ್ರೆ indira gandhiಗೆ ಅತಿ ಭಯಂಕರವಾದ ಶಾಪವೊಂದು ತಟ್ಟಿತ್ತು. ಅದು ಎಂತಹ ಶಾಪ ಗೊತ್ತಾ? ಗೋಹತ್ಯೆಯ ಶಾಪ. ಏನಿದು ಗೋಹತ್ಯೆಯ ಶಾಪ? indira gandhiಯ ಸಾವಿಗೂ ಗೋಹತ್ಯೆಗೂ ಏನು ಸಂಬಂಧ? ಆ ನಾಗಸಾಧುಗಳಿಗೆ ಮೊದಲೇ ಗೋಚರಿಸಿದ್ದು ಹೇಗೆ ಅನ್ನೋ ರಣರೋಚಕ ಇತಿಹಾಸವನ್ನ ನಾವಿಲ್ಲಿ ತಿಳ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಾರಿಸಿ ಲೈಕ್ ಕೊಡಿ, ಅದನ್ನ ಮರಿಬೇಡಿ. indira gandhi ಎಷ್ಟು ಪ್ರಖ್ಯಾತಿನೋ ಅಷ್ಟೇ ಕುಖ್ಯಾತಿ ಕೂಡ ಆಗಿದ್ರು. 1966ರಲ್ಲಿ ಲೋಕಸಭಾ ಚುನಾವಣೆಗೆ ಮೊದಲು indira gandhi ಅವರು ಚುನಾವಣೆಯಲ್ಲಿ ಗೆಲ್ಲೋಕೆ ಅಂತ ಇಬ್ಬರು ಹಿಂದೂ ಸಂತರ ಆಶೀರ್ವಾದವನ್ನ ಕೋರಿದ್ರು. ಆ ಇಬ್ಬರು ಸಂತರು ಆಗಿನ ಕಾಲದಲ್ಲಿ ಬಹಳ ಪ್ರಭಾವಿಯನ್ನ ಹೊಂದಿದ್ರು. ಅವರೇ ಸ್ವಾಮಿ ಕರಪತ್ರಿಜಿ ಹಾಗೂ ಆಚಾರ್ಯ ವಿನೋಬಾ ಭಾವೆ. ಆದರೆ ಆಶೀರ್ವಾದ ನೀಡೋಕ್ಕೂ ಮೊದಲೇ ಒಂದು ಷರತ್ತನ್ನ ಹಾಕಿದ್ರು. ಆ ಷರತ್ತಿನ ಪ್ರಕಾರ ನಡೆದುಕೊಂಡ್ರೆ ಸಾಧು ಸಂತರ ಆಶೀರ್ವಾದನು ಲಭಿಸುತ್ತೆ ಅಂತಾನೂ ಹೇಳಿದ್ರು. ಆ ಷರತ್ತೇ ಗೋಹತ್ಯೆ ನಿಷೇಧದ ಕಾನೂನು. ಆರ್ಟಿಕಲ್ 48ರ ಪ್ರಕಾರ ಭಾರತೀಯ ಸಂವಿಧಾನದಲ್ಲೇ ಪ್ರತಿಪಾದಿಸಲಾದ ತತ್ವಗಳನ್ನ ಕಾರ್ಯಗೊಳಿಸಬೇಕಿತ್ತು. indira gandhi ಈ ಷರತ್ತಿಗೆ ಒಪ್ಪಿಗೆ ನೀಡಿದ್ರು. indira gandhi ಗೋಹತ್ಯೆ ನಿಷೇಧವನ್ನ ತಮ್ಮ ಚುನಾವಣಾ ಕಾರ್ಯತಂತ್ರದಲ್ಲೇ ಪ್ರಮುಖ ಪ್ರಚಾರದ ಅಂಶವಾಗಿ ಇಟ್ಟುಕೊಂಡಿದ್ರು. ಇದರಿಂದಾಗಿ ಆಕೆಗೆ ಹಿಂದೂ ಗುಂಪುಗಳಿಂದ ಭಾರಿ ಬೆಂಬಲ ದೊರೆಯುತ್ತಿತ್ತು. ಬಹಳ ವೇಗವಾಗಿ ಪ್ರಚಾರ ಕೂಡ ಮುಗಿತಾ ಬಂತು, ಚುನಾವಣೆಯು ಕೂಡ ಮುಗಿತಾ ಬಂತು. indira gandhi ಅವರು ಚುನಾವಣೆಯಲ್ಲಿ ಜಯಭೇರಿಯನ್ನು ಬಾರಿಸಿದ್ರು. ಅತಿ ಹೆಚ್ಚಿನ ಸೀಟುಗಳಿಂದ indira gandhiಯ ಕಾಂಗ್ರೆಸ್ ಪಕ್ಷ ಅಧಿಕಾರದ ಚುಕ್ಕಾಣಿಯನ್ನ ಹಿಡಿಯೋದರಲ್ಲಿ ಯಶಸ್ವಿ ಕೂಡ ಆಗಿತ್ತು. ಆದರೆ ತನ್ನ ಗೆಲುವಿನ ನಂತರ indira gandhi ಅವರು ಹಿಂದೂ ಸಂತರಿಗೆ ನೀಡಿದ್ದ ಭರವಸೆಗಳನ್ನ ಉಳಿಸಿಕೊಳ್ಳೋದ್ರಲ್ಲಿ ವಿಫಲರಾಗೋಗ್ತಾರೆ ಮತ್ತು ಗೋಹತ್ಯೆ ನಿಷೇಧಿಸುವಂತೆ ಹಿಂದೂ ಸಂಘಟನೆಗಳ ಪುನರಾವರ್ತಿತ ಮನವಿಗಳನ್ನ ನಿರ್ಲಕ್ಷ್ಯ ಮಾಡಿದ್ರು. ಆಗ ದಿನಕ್ಕೆ ಭಾರತದಾದ್ಯಂತ ಅಂದಾಜು 15,000 ಗೋವುಗಳನ್ನ ಹತ್ಯೆ ಮಾಡಲಾಗುತ್ತಿತ್ತು. ಆದರೆ ಇದನ್ನೆಲ್ಲ ಸಹಿಸದ ಹಿಂದೂಗಳು ನವೆಂಬರ್ 7, 1966ರಂದು gopashtami ದಿನ ಹಿಂದೂ ಸಂತರು ಮತ್ತು ಗೋರಕ್ಷಕರ ಬೃಹತ್ ಗುಂಪು ಗೋಹತ್ಯೆ ನಿಷೇಧಕ್ಕೆ ಒತ್ತಾಯಿಸಿ ಸಂಸತ್ತಿನ ಮುಂದೆ ಪ್ರತಿಭಟನೆ ನಡೆಸಿತ್ತು. ಅನೇಕ ಹಿಂದೂ ಸಂತರು ಉಪವಾಸ ಮತ್ತು ಶಾಂತಿಯುತ ಪ್ರತಿಭಟನೆ ನಡೆಸಿದ್ರು. ಅಧಿಕೃತ ಸಂಖ್ಯೆಗಳ ಪ್ರಕಾರ 10,000 ಪ್ರತಿಭಟನಾಕಾರರು ಜಮಾಯಿಸಿದ್ದರು. ಆದರೆ ಅನಧಿಕೃತ ಸಂಖ್ಯೆಗಳು 3ರಿಂದ 7 ಲಕ್ಷ ಜನರು ಭಾರತೀಯ ಸಂಸತ್ತಿನ ಹೊರಗೆ ಜಮಾಯಿಸಿದ್ದರು ಎಂದು ಹೇಳಲಾಗುತ್ತೆ. ಪ್ರತಿಭಟನೆಯಲ್ಲಿ ಮಹಿಳೆಯರು, ಮಕ್ಕಳು, ಸಂತರು ಮತ್ತು ಜನಸಂಘ, ಹಿಂದೂ ಮಹಾಸಭಾ, ಆರ್ಯ ಸಮಾಜ ಮತ್ತು ಸನಾತನ ಧರ್ಮ ಸಭಾದಂತಹ ಸಂಘಟನೆಗಳ ಮುಖ್ಯಸ್ಥರು ಸೇರಿದ್ದರು. ಹಿಂದೂ ಸಂಘಟನೆಗಳ ಮುಖ್ಯಸ್ಥರು ಮತ್ತು ಅವರ ಅನುಯಾಯಿಗಳನ್ನ ಒಳಗೊಂಡ ಗೋರಕ್ಷಾ ಮಹಾ ಅಭಿಯಾನ್ ಸಮಿತಿ ಎಂಬ ರ್ಯಾಲಿಯು ಗೋಹತ್ಯೆ ನಿಷೇಧಕ್ಕಾಗಿ ಸಂಸತ್ತಿನ ಹೊರಗೆ ತನ್ನ ಕಾರ್ಯವನ್ನ ಆರಂಭಿಸಿತ್ತು. ಆದರೆ ಇಲ್ಲಿ ರಾಜಕೀಯವೇ ಬೇರೆ ಇತ್ತು. ಲಕ್ಷಾಂತರ ಪ್ರತಿಭಟನಾಕಾರರಿಂದ ಇಂದಿರಾ ಗಾಂಧಿಗೆ ಬಹಳ ಕಿರಿಕಿರಿ ಉಂಟಾಗಿತ್ತು. ತನ್ನ ಪಕ್ಷದವರೇ ಸೇರಿ ಅಲ್ಲಿ ಒಂದು ನಿರ್ಧಾರಕ್ಕೆ ಬಂದಿದ್ರು, ಅದು ಗೋಲಿಬಾರ್ ಮಾಡಿಸೋದು. ಹಿಂಸಾಚಾರವನ್ನ ಉಂಟು ಮಾಡಲು ಮತ್ತು ಶಾಂತಿಯುತ ಪ್ರತಿಭಟನೆಗೆ ಅಡ್ಡಿಪಡಿಸಲು ಕೆಲವು ಗೂಂಡಾಗಳನ್ನ ಪ್ರತಿಭಟನಾಕಾರರ ಗುಂಪಿಗೆ ಕುತಂತ್ರವಾಗಿ ಸೇರಿಸಲಾಗಿತ್ತು. ಹಿಂದೂ ಮುಖಂಡರು ಹಿಂಸಾಚಾರ ಎಸಗಲು ಬಯಸಿದ್ದರೆ ಪ್ರತಿಭಟನೆಯಲ್ಲಿ ಮಹಿಳೆಯರು ಮತ್ತು ಮಕ್ಕಳನ್ನ ತಮ್ಮೊಂದಿಗೆ ಸೇರಿಸಿಕೊಳ್ಳುತ್ತಿದ್ರ. ರೌಡಿಗಳು ಸಂಸತ್ತಿನೊಳಗೆ ನುಗ್ಗಲು ಪ್ರಯತ್ನ ಮಾಡಿದ್ರು. ನಂತರ ಪೊಲೀಸರು ಇಡೀ ಗುಂಪಿನ ಮೇಲೆ ಲಾಠಿ ಚಾರ್ಜ್ ಮತ್ತು ಅಶ್ರುವಾಯು ಪ್ರಯೋಗಿಸಿದ್ದರು. ಗದ್ದಲದ ಜನಸಮೂಹವನ್ನ ತಡೆಯೋಕೆ ಸಾಧ್ಯವಾಗದೆ ಅವರು ಗುಂಪಿನ ಮೇಲೆ ಗುಂಡುಗಳನ್ನ ಹಾರಿಸಿದ್ದರು. ಹಾಗೆ ಹಿಂದೂ ಪ್ರತಿಭಟನಾಕಾರರನ್ನ ಮನಬಂದಂತೆ ಕೊಂದು ಹಾಕಲಾಗಿತ್ತು. ಪ್ರತಿಭಟನೆಯಲ್ಲಿ ಬರೀ ಮಹಿಳೆಯರು, ಮಕ್ಕಳು, ಸಾಧು ಸಂತರು, ಸಂಘಟನೆಯವರೇ ಇರಲಿಲ್ಲ. ಅದರ ಜೊತೆಗೂ ಸಾವಿರಾರು ಗೋವುಗಳು ಕೂಡ ಭಾಗವಹಿಸಿದ್ದವು. ಲಕ್ಷಾಂತರ ಹಿಂದೂಗಳು ಸಾವಿರಾರು ಗೋವುಗಳನ್ನ ನೋಡದೆ, ಅವರ ಬಗ್ಗೆ ಯೋಚನೆ ಕೂಡ ಮಾಡದೆ ತನ್ನ ಅಧಿಕಾರದ ಅಹಂನಿಂದ ಬಹಳ ಕೆಟ್ಟ ನಿರ್ಧಾರವನ್ನ ತೆಗೆದುಕೊಂಡಿದ್ರು ಇಂದಿರಾ ಗಾಂಧಿ. ಆ ಗೋಲಿಬಾರ್ನ ಗುಂಡಿನ ದಾಳಿಯಲ್ಲಿ 5,000ಕ್ಕೂ ಹೆಚ್ಚು ಹಿಂದೂಗಳು ಕ್ರೂರವಾಗಿ ಹತ್ಯೆಗೀಡಾಗಿದ್ರು. ಸಿಕ್ಕ ಸಿಕ್ಕವರ ಮೇಲೆ ಮನಬಂದಂತೆ ಗುಂಡುಗಳನ್ನ ಹಾರಿಸಲಾಗಿತ್ತು. ಆವತ್ತು ಸಂಸತ್ ಭವನದ ಎದುರಿಗೆ ಪ್ರತಿಭಟನಾಕಾರರ ರಕ್ತದ ಕೋಡಿಯೇ ಹರಿದು ಹೋಗಿತ್ತು. ನರಮೇಧದ ಎಲ್ಲ ಪ್ರತ್ಯಕ್ಷದರ್ಶಿಗಳನ್ನ ದೆಹಲಿಯ ಹೊರವಲಯಕ್ಕೆ ಕೊಂಡೊಯ್ಯಲು ಇಂದಿರಾ ಗಾಂಧಿ ಸರ್ಕಾರವು ಅಂದಾಜು 5,000 ಬಸ್ಸುಗಳು ಹಾಗೂ ಮಿಲಿಟರಿ ಟ್ರಕ್ಕುಗಳನ್ನ ನಿಯೋಜನೆ ಮಾಡಿತ್ತು. ಇದರಿಂದಾಗಿ ನರಮೇಧದ ಸುದ್ದಿಯನ್ನ ಪ್ರಕಟಿಸಲು ಪತ್ರಕರ್ತರು ಮತ್ತು ಮಾಧ್ಯಮಗಳಿಗೆ ಸರ್ಕಾರ ಅವಕಾಶವನ್ನೇ ಕೊಡಲಿಲ್ಲ. ನರಮೇಧದ ಸಾಕ್ಷ್ಯವನ್ನು ಸಹ ಇಂದಿರಾ ಗಾಂಧಿಯ ಸರ್ಕಾರ ನಾಶಪಡಿಸಿತ್ತು. ಇಂದಿರಾ ಗಾಂಧಿ ಈ ದಾಳಿಯ ಯಾವುದೇ ಹೊಣೆಗಾರಿಕೆಯನ್ನ ಸಹ ಒತ್ತುಕೊಳ್ಳಲೇ ಇಲ್ಲ. ಅಂದಿನ ಗೃಹ ಸಚಿವರ ಮೇಲೆಯೇ ಗೂಬೆ ಕೂರಿಸಲಾಗಿತ್ತು. ಆನಂತರ ಗೃಹ ಸಚಿವ ಗುಲ್ಜಾರಿವಾಲಾ ನಂದಾ ಅವರಿಂದ ರಾಜೀನಾಮೆಯನ್ನು ಕೂಡ ತೆಗೆದುಕೊಂಡಿದ್ರು. ಗೋಲಿಬಾರ್ನಲ್ಲಿ 375 ಜನ ಸತ್ತೋದ್ರು ಅಂತ ಇಂದಿರಾ ಗಾಂಧಿ ಸುಳ್ಳು ಹೇಳಿಕೆ ನೀಡಿದ್ರು. ಆದರೆ ಸತ್ತಿದ್ದು ಮಾತ್ರ 5,000ಕ್ಕೂ ಹೆಚ್ಚಿನ ಹಿಂದೂಗಳು, ಸಾವಿರಾರು ಗೋವುಗಳು. ಘಟನೆಯ ನಂತರ ಸತ್ತ ಹಿಂದೂಗಳನ್ನ ನಿರ್ದಯವಾಗಿ ಟ್ರಕ್ಕುಗಳಲ್ಲಿ ತುಂಬಿ ರಾತ್ರಿಯ ಕತ್ತಲೆಯಲ್ಲಿ ದೆಹಲಿಯ ಹೊರಗಿನ ಬಯಲು ಪ್ರದೇಶಕ್ಕೆ ಸಾಗಿಸಲಾಗಿತ್ತು. ಅವರಲ್ಲೇ ಕೆಲವರು ಜೀವಂತವಾಗಿರಬಹುದೇ ಎಂದು ಪರಿಶೀಲನೆ ಕೂಡ ಮಾಡದೆ ನಿರ್ದಯವಾಗಿಯೇ ಸುಟ್ಟು ಹಾಕಲಾಗಿತ್ತು. ಇದರಿಂದ ಮನನೊಂದ ಸಾಧು ಸಂತರು ತಾಳ್ಮೆ ಕಳೆದುಕೊಂಡಿದ್ರು. ಸಂತ ಕರಪತ್ರಿ ಸ್ವಾಮೀಜಿ ಸಾವಿರಾರು ಹಿಂದೂಗಳ ಗೋವುಗಳ ಕಗ್ಗೊಲೆ ಮಾಡಿಸಿದ ನಿನ್ನ ಸರ್ವನಾಶ gopashtami ಯಂದೇ ಅತಿ ಕ್ರೂರವಾಗಿ ಅದೇ ರೀತಿ ಆಗಲಿ ಅಂತ ಶಾಪ ನೀಡ್ತಾರೆ. ಅದು ನಿಜ ಕೂಡ ಆಗುತ್ತೆ. indira gandhi ಸಿಖ್ಖರಿಂದ ಕೊಲೆಯಾಗಿದ್ದು 31 ಅಕ್ಟೋಬರ್ 1984ರಲ್ಲಿ. ಅಂದು gopashtami ತಿಥಿ. ಇದು ಇತಿಹಾಸದಲ್ಲೇ ದಾಖಲಾಗಿದೆ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ krantiyogiಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.